ಮೊನ್ನೆ ಮುದ್ದೇಬಿಹಾಳ ಮಾಜಿ ಶಾಸಕ ಎ ಎಸ್ ಪಾಟೀಲ್ ನಡಹಳ್ಳಿ ನಮ್ಮ ಸಮಾಜದ ಪರಮೋಚ್ಚ ಸರ್ವೋಚ್ಚ ನಮ್ಮ ಕುಲಗುರುಗಳಾದ ಪ್ರಥಮ ಜಗದ್ಗುರು ಶ್ರೀ ಶ್ರೀ ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿದ್ದು. ಅವ ಮೂರು ಸಾರಿ ಏನು ಎರಡು ಸಾರಿ ಎಮ್ ಎಲ್ ಎ ಆಗ್ಯಾನ, ಅವಾಗ ಬುದ್ಧಿಯರ ಐತೆ ಇಲ್ಲೋ. ನಾವು ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳು ನಮ್ಮ ಲಿಂಗಾಯತ ಪಂಚಮಸಾಲಿ ಸಮಾಜದ ಗುರುಗಳು. ಹೇಳ್ತಾನ ಅವರು ಜಾತ್ಯತೀತ ಸ್ವಾಮಿಗಳ ಬಗ್ಗೆ ಹೋಲಿಕೆ ಮಾಡಿ ನಮ್ಮ ಸಮಾಜದ ಗುರುಗಳ ಬಗ್ಗೆ ಅವಹೇಳನ ಮಾಡ್ತಾನೆ. ಹುಚ್ಚ ನಡಹಳ್ಳಿ ಅವರು ನಮ್ಮ ಪಂಚಮಸಾಲಿ ಸಮಾಜದ ಜಗದ್ಗುರುಗಳು. ಟು ಎ ಮೀಸಲು ನಮ್ಮ ಸಮಾಜದ ಟು ಎ ಮೀಸಲಾತಿಗಾಗಿ ಅಷ್ಟೇ ಹೋರಾಡ್ತಾರಂತ ಬಾಯ್ ಬಿಡ್ತೀಯಲ್ಲ. ಟು ಎ ಮೀಸಲಾತಿ ನಮಗ ಸಮಾಜಕ್ಕೆ ಕೇಳ್ಯಾರ ನಿಜ, ಬಟ್ ಈ ಕೇಂದ್ರದ ಮೀಸಲಾತಿ ಒಳಗ ಎಲ್ಲ ಲಿಂಗಾಯತ ಒಳಪಂಗಡಗಳನ್ನು ಒ ಬಿ ಸಿಗೆ ಸೇರಿಸ್ಬೇಕಂತ ಪ್ರಥಮವಾಗಿ ಧ್ವನಿ ಎತ್ತಿದ್ದೇ ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳು. ಈ ರೀತಿ ನಾಲಿಗೆ ಹರಿ ಬಿಟ್ಕೊಂತ ಹೋದ್ರ ಇದು ನಮ್ಮ ಸಮಾಜ ಈಗ ನೀನು ಮಾಜಿ ಮಾಡಿ ಕುಂದ್ರಸಾರ ಮುದ್ದೇಬಿಹಾಳದಾಗ, ಅದಕ್ಕೆ ಕಾರಣನ ಪಂಚಮಸಾಲಿ ಸಮಾಜ. ಇದು ಇನ್ನೂ ನೀನು ಮುಂದುವರೆದಿ ಅಂದ್ರ ಶಾಶ್ವತವಾಗಿ ನೀನು ಮಾಜಿ ಆಗೇ ಇರ್ಬೇಕಾಗತ್ತ. ಈ ನಮಗ್ ನೋವಾಗೈತಿ ಪಂಚಮಸಾಲರಿಗೆ, ನಮ್ಮ ಕುಲಗುರುಗಳಿಗೆ ಅವಹೇಳನ ಮಾಡಿದ್ದಕ್ಕ ಎಲ್ಲಾ ಪಂಚಮಸಾಲಿ ಸಮಾಜ ಬಾಂಧವರಿಗೆ ನೋವುಂಟಾಗೈತೆ. ಅವ ಏನಾದರೂ ಬಹಿರಂಗವಾಗಿ ಕ್ಷಮೆ ಕೇಳದೆ ಹೋದ್ರ ಅವ್ರ ಮನೆಗೆ ನಾವು ಮುತ್ತಿಗೆ ಹಾಕುವುದಂತೂ ನಿಶ್ಚಿತ ಪಂಚಮಸಾಲಿಯವರು. ಎರಡನೇದಾಗಿ ಈಗ ಐದನೇ ತಾರೀಕು ದಿವಸ ಅವಳಿ ತಾಲೂಕು ಹುನಗುಂದು ಮತ್ತು ಇಳಕಲ್ಲಿನ ಅವಳಿ ತಾಲೂಕಿನ ಪಂಚಮಸಾಲಿ ಸಮಾಜದ ಬಾಂಧವರಿಂದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿವಿ ನಾವು ಐದನೇ ತಾರೀಕು. ಅದ್ರ ಅದ್ರ ಒಳಗಾಗಿ ಏನಾದರೂ ಬಂದು ನಮ್ಮ ಸಮಾಜದ ಗುರುಗಳಿಗೆ ಬಹಿರಂಗವಾಗಿ ಕ್ಷಮೆ ಕೇಳಿಲ್ಲ ಅಂದ್ರ ನಾವು ಯಾವುದೇ ಉಗ್ರ ಹೋರಾಟಕ್ಕೆ ತಯಾರದೀವಿ ಅಂತ ಈ ಪತ್ರಿಕಾ ಮುಖಾಂತರ ನಡಹಳ್ಳಿಗೆ ವಾರ್ನಿಂಗ್ ಕೊಡ್ತಾ ಇದ್ದೀವಿ. ನೀನೇನು ನಾ ಮಂದಿಗೆ ಏನೋ ಮಳ ಮಾಡಿ ಎಮ್ ಎಲ್ ಎ ಆದ ನೀ ಏನು ಭಾರಿ ಅಲ್ಲ. ನಿನ್ನಂಥ ಅಪ್ಪನವ್ರನ್ನ ಎಮ್ ಎಲ್ ಎ ಮಾಡೋಂಥದ್ದು ಇಲ್ಲ ಮಾಜಿ ಮಾಡೋಂಥದ್ದು ನಮ್ಮ ಸಮಾಜಕ್ಕೆ ಗೊತ್ತೈತೆ ನಮಗೆ. ನೀವು ಇದು ಇದೇ ರೀತಿ ಬಾಯಿ ಬಿಟ್ಕೊಂತ ನಮ್ಮ ಸಮಾಜದ ಬಗ್ಗೆ ಅವಹೇಳನ ಮಾಡ್ಕೊಂತ ಹೋದ್ರ ಇನ್ನು ಮುಂದೆ ನೀನು ದೇವರಿಬ್ಬರಿಗಾಗ ತಿರುಗಿ ಕಳಿಸ್ಯಾರ ನಮ್ಮ ಮಂದಿ, ಮುದ್ದೆ ಬೆಳೆದ ಮಾಜಿ ಮಾಡಿ ಕುಂದಿರ್ಸ್ಯಾರ. ಇನ್ನು ನೀ ಎಲ್ಲಿ ಹೋದಲ್ಲಿಯೋ ನಿನ್ನ ವಿರುದ್ಧ ಪ್ರತಿಭಟನೆ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ ನಾನು. ಮುಂದ ಕ್ಷಮೆ ಕೇಳಲಿಲ್ಲ ಅಂದ್ರ ನಿನ್ನಂತೂ ನಾವು ಬಿಡೋದಿಲ್ಲ, ನಾವೆಲ್ಲದಕ್ಕೂ ಸಿದ್ಧರದೀವಿ. ನಮ್ಮ ಸಮಾಜನ ಕೆಣಕಿ ನೀನು ಮಲಗಿದ ಪಂಚಮಸಾಲರಂದ್ರೆ ಹುಲಿಗಳು ನಾವು. ನಮ್ಮ ಪಾಡಿಗೆ ನಾವು ಮಲಗಿದ್ವಿ, ನಮ್ಮನ್ನ ಮುಟ್ಟಿ ಎಬ್ಸಿಲ್ಲ ನೀನು, ಬಡದು ಎಬ್ಸಿದಿ. ಇನ್ನು ಮುಂದ ನಮ್ಮ ಗುರುಗಳು ಕ್ಷಮೆ ಕೇಳಲಿಲ್ಲ ಅಂದ್ರ ನಾವೆಲ್ಲದಕ್ಕೂ ಎಲ್ಲಾ ಪ್ರತಿಭಟನೆ, ಎಲ್ಲಾ ರೀತಿ ಪ್ರತಿಭಟನೆಗೂ ನಾವು ಸಿದ್ಧರಿದ್ದೀವಿ ಅಂತ ನಿಮ್ಮ ಮುಖಾಂತರ ಹೇಳ್ತೀವಿ. ಇಳಕಲ್ ಇಳಕಲ್ ಮತ್ತು ಹುನಗುಂದ ಅವಳಿ ತಾಲೂಕುಗಳು ಸೇರಿ ಮೂಲ ತಾಲೂಕು ನಮ್ಮದು ಇಲ್ಲ ಹುನಗುಂದ ತಾಲೂಕು, ಅಲ್ಲಿಯೇ ನಾವು ಪ್ರತಿಭಟನೆ ಮಾಡ್ತೀವಿ. ಮುಂದ ಆ ಪ್ರತಿಭಟನೆಗೂ ಜಗ್ಗ್ಯವ ಕ್ಷಮೆ ಕೇಳದೆ ಇದ್ರ ಇಲ್ಲ ಹುನಗುಂದು ಮತ್ತು ಇಳಕಲ್ ಅವಳಿ ತಾಲೂಕು ರಾಜ್ಯಾದ್ಯಂತ ನಾವು ಆ ಮುದ್ದೆ ಬೆಳಕು ಹೋಗಿ ಅವನ ಮನೆಗೆ ಮುತ್ತಿಗೆ ಹಾಕ್ತೀವಿ. ಇದು ಸಮಾಜದವರ ಸ್ವಾಭಿಮಾನದ ಕಿಚ್ಚನ ಕೆಣಕೆ. ನಾವು ನಾವು ಪಂಚಮಸಾಲಿಗರಂದ್ರ ಸ್ವಾಭಿಮಾನಿಗಳು, ಯಾರ ತಂಟೆಕ್ಕೂ ಹೋಗಲ್ಲ. ನಮ್ಮ ತಂಟೆಗೆ ಬಂದ್ರೆ ನಾವು ಎಂದೆಂದಿಗೂ ಬಿಡೋದಿಲ್ಲ, ಎಂದೆಂದಿಗೂ ಸಹಿಸೋದಿಲ್ಲ. ರಾಜಕಾರಣ ಏನೇ ಇರಲಿ, ರಾಜಕಾರಣ ಯಾರ್ದೋ ಮೇಲೆ ನಮ್ಮ ಗುರುಗಳಿಗೆ ಮಾತಾಡೋಣ ನಾವು. ಅವ್ರ ಜೊತೆ ಮಾತಾಡಿದ್ರೆ ಅವ್ರು ಉತ್ತರ ಕೊಡ್ತಾರೆ. ಗುರುಗಳಂದ್ರೆ ಏನ್ರಿ, ನಮ್ಮ ಸಮಾಜದ ಗುರುಗಳವರು. ಈಗ ಕೊಪ್ಪಳ ಅಜ್ಜಾರ್ದು, ಇನ್ನೊಬ್ರು ಅಜ್ಜಾರ್ದು, ಮತ್ತೊಬ್ರು ಪೂಜ್ಯರ್ದು ಹೇಳ್ಯಾರ, ಅವರು ಜಾತ್ಯತೀತ ಸ್ವಾಮಿಗಳು. ನಾವು ಜಾತಿಗಾಗಿ ಪಂಚಮಸಾಲಿ ಜಾತಿಗಾಗಿ ನಾವು ಗುರುಗಳು ಮಾಡ್ಕೊಂಡಿವಿ. ನಮ್ಮ ಸಮಾಜ ಜಗದ್ಗುರುಗಳ ಬಗ್ಗೆ ಇವ ಯಾರ್ರಿ ಮಾತಾಡಕ? ಇವ ಇವನ ನಾಲ್ಗಿನ ಕತ್ತರಿಸ್ತೀವಿ ನಾವು. ಏನಾದ್ರೂ ಇನ್ನೂ ಮುಂದುವರೆದ್ರ ಅವನು ನೋಡ್ರಿ, ಅವನ ಮನೆ ಮುತ್ತಿಗೆ ಹಾಕೇ ತೀರ್ತೀವಿ ನಾವು. ಬಹಿರಂಗವಾಗಿ ಕ್ಷಮೆ ಕೇಳಬೇಕು, ಇಲ್ಲ ಅಂದ್ರ ನಾವು ಈ ಇವತ್ತಿನ ದಿವಸ ವಾರ್ನಿಂಗ್ ಕೊಡಕತ್ತೀವಿ. ಇನ್ನು ಮುಂದಾದ್ರೂ ನಮ್ಮ ಗುರುಗಳ ಬಗ್ಗೆ, ನಮ್ಮ ಸಮಾಜದ ಬಗ್ಗೆ ಅವಹೇಳನ ಮಾತಾಡಿದ್ರೆ ಅವನ ಮನಿನ ಮುತ್ತಿಗೆ ಹಾಕ್ತೀವಿ. ಐದನೇ ತಾರೀಕು ದಿವಸ ನಾವು ಅವಳಿ ತಾಲೂಕಿನ ಪ್ರತಿಭಟನೆ ಮಾಡ್ತೀವಿ. ಮುಂದುವರೆದು ನಮ್ಮ ಸಮಾಜದ ಎಲ್ಲ ಹಿರಿಯರೊಂದಿಗೆ ಚರ್ಚಿಸಿ ಅವಾಗ ಏನು ಅವನ ಮನೆಗೆ ಮುತ್ತಿಗೆ ಹಾಕ್ಬೇಕಾದಂಥ ವಿಚಾರಗಳನ್ನ ಮುಂದಿನ ದಿನಮಾನದಲ್ಲಿ ನಾವು ನಿಮ್ಮನ್ನು ಕರೆದು ಮಾತಾಡ್ತೀವಿ.